ಹಾಯ್, ಹಲೋ, ನಮಸ್ಕಾರ, welcome to my vlog. ನಮ್ಮ ಅಣ್ಣನ ಮಗನ Birthday ಇತ್ತು, ಹಾಗಾಗಿ ಹೊರಟಿದ್ದೀವಿ. ನಿನ್ನೆನೇ ಹೋಗಬೇಕಿತ್ತು. 2 ದಿನದ ಹಿಂದೆ ತೊಟ್ಲು ಬದಲಾಯಿಸೋ ಶಾಸ್ತ್ರಕ್ಕಂತ ಹೋದಾಗ ಅಲ್ಲಿ ಮಕ್ಕಳಿಗೆಲ್ಲ ಕೆಮ್ಮಾಗಿತ್ತು. ಹಾಗಾಗಿ ನನ್ನ ಪುಟ್ಟ ಕಂದಮ್ಮಂಗೂ ಕೂಡ ಕೆಮ್ಮಾಗಿತ್ತು. ಎಷ್ಟೇ ಬೇಗ ಹೊರಟರು ಈ ರೀತಿ ರೋಡ್ನಲ್ಲಿ ಸಮಸ್ಯೆಗಳು ಆಗ್ತಾನೇ ಇರುತ್ತೆ. ಇಲ್ಲಿ ಮಧ್ಯದಲ್ಲಿ ಒಂದು ರೋಡ್ ಬಂದಿರೋದ್ರಿಂದ ಆ ಕಡೆ ಥರ ವೆಹಿಕಲ್ಸ್ ಬರ್ತಾ ಇರುತ್ತೆ, ಈ ಕಡೆಯಿಂದನೂ ವೆಹಿಕಲ್ಸ್ ಬರ್ತಾ ಇರುತ್ತೆ. ಹಾಗಾಗಿ ಇಲ್ಲೇ 10 ನಿಮಿಷ ಲೇಟ್ ಆಯಿತು. ಬೆಳಗ್ಗೆನೇ ಪೀಕ್ ಅವರ್ಸ್ ಇರೋದ್ರಿಂದ ಈ ರೀತಿ ಸಮಸ್ಯೆ ಇಲ್ಲಿದ್ದೇ ಇರುತ್ತೆ. ಇವತ್ತು Birthday ಜೊತೆ ಅಮ್ಮನ ಮನೆಯಲ್ಲಿ ದೀಪಶಾಸ್ತ್ರನೂ ಇದೆ. ಅಂದರೆ ನಾವು ಮೊನ್ನೆ ಹೋಗ್ಬಿಟ್ಟು ಹೆಣ್ಣಿನ ಮನೆಯಲ್ಲಿ ದೀಪಶಾಸ್ತ್ರ ಮಾಡ್ಕೊಂಡು ಬಂದ್ವಿ. ಹಾಗೆ ಅವರು ಕೂಡ ಬಂದು ದೀಪಶಾಸ್ತ್ರ ಮಾಡೋ ಶಾಸ್ತ್ರ ಇದೆ.
ಕಾಲು ಮುಂದಕ್ಕೆ ನೀವು
ಹಾಗಾಗಿ ಒಂದಿನ ಮುಂಚೆ ಹೋಗಬೇಕಿತ್ತು, ಆದರೆ ನನ್ನ ಪಾಪುಗೆ ಹುಷಾರಿರಲಿಲ್ಲ, ಅದಕ್ಕೆ ಕೆಮ್ಮಾಗಿತ್ತು.
ಕ್ಲಚ್ಚಿ ಕಾಲು ಮುಂದಕ್ಕೆ ಹೋದರೆ ಹೆಚ್ಚಿಗೆ ಬ್ರೇಕ್
ಹಾಗಾಗಿ ಬೇಡ, ಹೊರಗಡೆ ಹೋದರೆ ಮತ್ತೆ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿ ಹೋಗಿರಲಿಲ್ಲ.
ನಾನು ಇನೋವಾ ಕ್ರಿಸ್ಟ ತಂದಕ್ಕ.
ಇವತ್ತು ಹೋಗ್ಬಿಟ್ಟು ಇವತ್ತೇ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
ಗೇರ್ ಗಾಡಿ ಓಡಿಸಿ ಆಟೋಮೆಟಿಕ್ ಓಡಿಸ್ಬೇಕಾದ್ರೆ ಹಂಗೇನೆ, ಪರಮೇಶಂಗೂ ಹಂಗೆ.
ಯಾಕಂದರೆ ಅಲ್ಲಿ ಅಣ್ಣನ ಮಕ್ಕಳು ಇಬ್ಬರು ಮಕ್ಕಳಿಗೂ ಹುಷಾರಿಲ್ಲ, ಆ ಸಣ್ಣ ಮಗುಗೂ ಕೂಡ ವೈರಲ್ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೂ ಕೂಡ 3 ದಿನ ರಜೆ ಇತ್ತು. ಆದರೆ ಅಲ್ಲೇ ಸ್ಟೇ ಮಾಡೋದಕ್ಕೆ ಆಗೋದಿಲ್ಲ, ಇವತ್ತೇ ರಿಟರ್ನ್ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇಲ್ಲಿ ಗೇರ್ ಹಿಡಿಯೋಣ ಅನ್ಸುತ್ತಲ್ವಾ?
ಇವತ್ತು ನಮ್ಮನ್ನು ಕರ್ಕೊಂಡೋಗೋಕೆ ಬಂದಿರೋದು ನನ್ನ ಇನ್ನೊಬ್ಬ ತಮ್ಮ, ನಮ್ಮ ದೊಡ್ಡಮ್ಮನ ಮಗ ರಾಮು ಅಂತ ಹೇಳಿ.
ಹ್ಞೂ.
ಅವನು ಕೂಡ ನನಗೆ ಡ್ರೈವಿಂಗ್ ಲೈಸೆನ್ಸ್ ತೊಗೊಳೋದಕ್ಕೆ ಹೆಲ್ಪ್ ಮಾಡಿದ್ದ. ಸ್ವಲ್ಪ ಟ್ರೈನಿಂಗು, ಇವತ್ತು ನಾಳೆ ಡ್ರೈವಿಂಗ್ ಹೋಗ್ತೀವಿ ಅಂತ ಅಂದರೆ ಹಿಂದಿನ ದಿನ ಬಂದುಬಿಟ್ಟು ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದ.
ಫಾರ್ಚುನರ್ ಕಾರ್ದು ಹಿಂಗೆ ಇರೋದು.
ಅದಾದಮೇಲೆ ನಾನು ಹೇಗೆ ಕಾರ್ ಓಡಿಸ್ತೀನಿ ಅಂತ ಅವ್ನು ನೋಡಿರಲಿಲ್ಲ. ಸೊ ಅದ್ರ ಬಗ್ಗೆನೇ ಕೇಳ್ತಾ ಇದ್ದ, ಹೇಗೆ
ಅದು ಗೇರ್ಲೆಸ್.
ಫಾರ್ಚುನರಾ?
ಈ ಥರ ರೋಡಲ್ಲೆಲ್ಲ ಹೇಗೆ ಓಡಿಸ್ತೀಯಾ ಅಂತ ಹೇಳಿ ಹೇಳಿ ನಾನು ಅವ್ನಿಗೆ ಹೇಳ್ತಾ ಇದ್ದೆ, ಅವನಿಂದನೇ ಕಲ್ತಿದ್ದಲ್ವ.
ಏನು ಗೊತ್ತನಕ, ಯಾವುದೇ ಗಾಡಿ ಆಗಲಿ 5 ಕಿಲೋಮೀಟ್ರ್ ಹೋಗೋ ತನಕ ನಮಗೆ ಕಂಟ್ರೋಲ್ ಸಿಗಲ್ಲ.
ಹಾ,
ಹಾಗಾಗಿ
3-4 ಕಿಲೋಮೀಟ್ರ್ ಹೋಗ್ತಿದ್ದಂಗೆ ನಮಗೆ ಕಂಟ್ರೋಲಿಗೆ ಬಂದ್ಬಿಡ್ತದೆ ಯಾವುದೇ ಡ್ರೈವರ್ಗೆ.
ಈ ರೋಡಲ್ಲಿ ನಾನು ಹಿಂಗೆ ಓಡಿಸ್ತೀನಿ ಕಣೋ.
ಹೌದಾ? ರೈಟ್ ಲೆಫ್ಟ್ ಮಿರರ್ ನೋಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹ್ಮ್.
ಅಂದರೆ ಅವನಷ್ಟು ಪರ್ಫೆಕ್ಟಾಗೆಲ್ಲ ಓಡಿಸೋದಕ್ಕೆ ಬರಲ್ಲ ನನಗೆ, ಯಾಕಂದರೆ ಅವನಿಗೆ ಕಾರ್ ಓಡಿಸೋದೇ ಒಂದು ಪ್ರೊಫೆಷನ್ನು.
ಇವಾಗ ಎಷ್ಟ್ರಲ್ಲಿ ಹೋಗ್ತಾ ಇದೀಯ ಹೇಳು?
120.
120ರವರೆಗೂ ಹೋಗಲ್ಲ ಬಿಡು ನಾನು. 100 ಒಳಗಡೆನೇನೆ ನಾನು ಅಷ್ಟು ಫಾಸ್ಟಾಗಿ ಹೋಗಲ್ಲ. ಇವಾಗ 100 ಅಲ್ಲಿ ಇದೆಯಾ?
ಹ್ಞೂ.
180 ಅವೆಲ್ಲ ಯಾಕೆ ಕೊಟ್ಟಾರೆ?
ಅದಕ್ಕೂ ಹೋಗ್ಬೋದು ಕಂದಮ್ಮ.
ಓ, ಈ ರೋಡಲ್ಲೆಲ್ಲ ಎಲ್ಲಿ ಹೋಗಕ್ಕಾಗುತ್ತೆ?
ಇಲ್ಲ ಕಂದಮ್ಮ, ಇದೇ ರೋಡಾಗ ಹೋಗ್ಬೋದು, ಹಿಡಿಬೇಕಷ್ಟೇನೆ.
ಕೆಲವ್ರು ಹೋಗ್ತಾರಪ್ಪ.
ನಾನು 200, ನಾನು ಇನೋವಾ ಕ್ರಿಸ್ಟಾದಾಗ 200 ತನಕ ರೀಚ್ ಮಾಡಿದ್ದೀನಿ.
ನಾನು ಹೋಗೋರ್ಗೆಲ್ಲ ಮುಂದೆ ಬಿಟ್ಬಿಟ್ಟು ನಾನು ಏನಿಲ್ಲ 100 ಒಳಗಡೆ, 100 ಒಳಗಡೆನೇನೆ.
ನಂದು ಇನೋವಾದ. ಹ್ಞೂ.
ಅದು ಅಪ್ಪಿ ತಪ್ಪಿ ಒಂದು ನನಗೆ ಗೊತ್ತಿಲ್ದಂಗೆ 120ಗೆ ಹೋಗುತ್ತೆ. ಅದಕ್ಕಿನ್ನ ಮೇಲೆ ಹೋಗಕ್ ಸಾಧ್ಯನೇ ಇಲ್ಲ ನನ್ನ ಕೈಲಿ ಬಿಡು.
ಹಾಗೆ ಹೋಗ್ತಾ ತುಮಕೂರಲ್ಲಿ ನಮ್ಮ ಆಂಟಿ ಇದ್ದಾರೆ, ನಮ್ಮ ಮನೆಯವರ ಅಕ್ಕ ಅವರು, ಅವರನ್ನು ಪಿಕಪ್ ಮಾಡಿಕೊಂಡು ಹೋದ್ವಿ. ಹಾಗೆ ಇಲ್ಲಿ ಹೋಗ್ತಾ ದೊಡ್ಡ ಕೆರೆ, ತಾವರೆ ಗಿಡ ಮಾತ್ರ ಇದೆ, ಹೂ ಇಲ್ಲ ಅಷ್ಟೇ. ಗಣೇಶನೆಲ್ಲ ಇನ್ನೂ ಇಟ್ಟಿದ್ದಾರೆ, ಇನ್ನೂ ಸಂಭ್ರಮಾಚರಣೆ ನಡೀತಾನೇ ಇದೆ. ನಮ್ಮೂರು ತುಮಕೂರಿಗೆ ತುಂಬ ಹತ್ತಿರ ಇದೆ, ಆದರೆ ರೋಡ್ ಒಂದು ಸರಿ ಇಲ್ಲ.
ನಮ್ಮ ಮನೆಯವರಂತೂ ಯಾವಾಗಾದರೂ ಬರಲಿ ಅದೇ ಕಂಪ್ಲೇಂಟ್, ನಿಮ್ಮೂರಲ್ಲಿ ರೋಡ್ ಸರಿ ಇಲ್ಲ, ನಾನು ಕಾಡಲ್ಲಿ ಮದುವೆ ಆಗಿಬಿಟ್ಟೆ ಅಂತ ಹೇಳ್ಬಿಟ್ಟು ನನ್ನನ್ನು ರೇಗಿಸ್ತಾ ಇರ್ತಾರೆ. ಹಳ್ಳಿ ಅಂದರೆ ಹಾಗೆ ಅಲ್ವಾ, ಈ ರೋಡಲ್ಲಿ ಅಕ್ಕಪಕ್ಕ ಗಿಡ ಗಂಟೆಗಳಿರೋದ್ರಿಂದ ಅವ್ರು ಕಾಡು ಅಂತ ಕರೀತಾರೆ. ಆದರೆ ನಮ್ಮೂರ ಮೇಲೆ ನಮಗೆ ಎಷ್ಟು ಪ್ರೀತಿ ಗೌರವ ಇದ್ದೇ ಇರುತ್ತೆ, ನಾವು ಹಾಗೆಲ್ಲ ಬಿಟ್ಕೊಡೋದಕ್ಕಾಗತ್ತಾ? ನನ್ನ ಮಗಳಿಗಂತೂ ನನಗಿನ್ನ ಅವಳಿಗೆ ಜಾಸ್ತಿ ಪ್ರೀತಿ ನಮ್ಮೂರಂದರೆ ಅವಳು ಮುಂಚೆನೇ ಬಿಟ್ಕೊಡಲ್ಲ. ಈಗ ನೋಡಿ ಅವರು ಫಸ್ಟ್ ಟೈಮ್ ನಮ್ಮೂರಿಗೆ ಬಂದಿದ್ದನ್ನು ಹೇಳ್ತಾ ಇದ್ದಾರೆ.
ಆಯ್ತಾ?
ಏನಂದ್ರೆ ಕಾಡಂದ್ರ?
ಎಸ್, ಕಾಡು.
ಹೆಂಗೆ ಇದು?
ಹ್ಮ್. ಮತ್ತೆ
ನಿಮಗ್ ಕಾಡು, ಇದು ನಮಗ್ ಊರು.
ಇವಳನ್ನ ಶೇನ್ ಕರ್ಕೊಂಬರುವಾಗ,
ಸರ್, ಕಾಡಿಗೆ ಯಾಕೆ ಸರ್ ಬಂದ್ರಿ ಹೆಣ್ಣು ಹುಡಿಕೊಂಡು?
ಶೇನ್ ಕರ್ಕೊಂಬರುವಾಗ ಇದೇನು ಅಂಕಲ್ ಕಾಡಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತಲ್ಲ ಅವಳು.
ಇದನ್ನ ನಿಮಗೆ ಕಾಡು ಅನ್ಸುತ್ತಾ?
ಅವತ್ತಿನ ಕಾಲದಲ್ಲಿ ಮತ್ತೀಗ ನಮ್ಮ ತಾತ ಊರಿಗೆ ಪಟೇಲ್ರು, ಅವ್ರ ಹೆಂಗೆ ಕಾಡಿಗೆ ಹೆಣ್ಣು ಕೊಟ್ಟಿರ್ಬೇಕು?
ಹಾಗೆ ನನ್ನ ತಮ್ಮನೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ.
ಮಮ್ಮ, ನಮ್ಮ ತಾತ ಊರಿಗೆ ಪಟೇಲ್ರು, ಅವತ್ತಿನ ಕಾಲದಲ್ಲಿ ಹೆಂಗೆ ಹೆಣ್ಣು ಕೊಟ್ಟಿರ್ಬೇಕು?
ಅವಾಗೆಲ್ಲ ಅಪ್ಪಿ ದೊಡ್ಡ ಮನೆ
ಹೆಂಗ್ ಕೊಟ್ರಪ್ಪ ಕಣ್ಮುಚ್ಕೊಂಡು
ಮತ್ತೀಗ ಕಣ್ಣು.
ದೊಡ್ಡ ಜನ ಅಂದ್ರೆ ಜಾಸ್ತಿ ಜನ ಇದ್ರು ಜಾಸ್ತಿ ಇಷ್ಟಪಡೋರು ಅವಾಗ.
ಹಾಂ, ನಮ್ಮ ತಾತ ಊರಿಗೆ
ಅದ್ ಹೇಳಿ.
ಅವಾಗ ಜಾಸ್ತಿ ಇಷ್ಟ ಹೆಣ್ಮಕ್ಳು ಕೊಡ್ಬೇಕು ಅಂದ್ರೆ
ಪಟೇಲ್ರು.
ಹ್ಮ್ ಹ್ಮ್.
ಇಷ್ಟೊಂದು ಎಕರೆ ಜಮೀನು ಐತೆ, ಇಷ್ಟೊಂದು ಜನ ಅವ್ರೆ.
ಹ್ಞೂ.
ಇವಾಗ ಹೆಣ್ಮಕ್ಳು ಹೆದರ್ಕೊಂತಾರೆ.
ಯಾರು ಏನೇ ಅಂದರೂ ನಮ್ಮೂರು ನಮಗೆ ಸ್ವರ್ಗನೇ. ಹಾಗೆ ನಮ್ಮ ಆಂಟಿರಿಗೂ ಅಷ್ಟೇ ತುಂಬ ಇಷ್ಟ. ಅಂತೂ ಇಂತೂ ನಮ್ಮ ಮನೆ ಸಿಕ್ತು, ಮನೆಗೆ ಬಂದ್ವಿ. Birthday ಫಂಕ್ಷನ್ಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಹಾಗೆ ನಾವು ಬರೋದಕ್ಕಿಂತ ಮುಂಚೆನೇ ದೀಪಶಾಸ್ತ್ರ ಹೊಸ್ಲು ಪೂಜೆ ಮುಗಿಸಿದ್ರು. ನಾವು ಅಲ್ಲಿ ಹೇಗೆ ಮಾಡಿದ್ವಿ ಅದೇ ರೀತಿ ಅವರು ಕೂಡ ಬಂದು ಮನೆಯಲ್ಲಿ ಶಾಸ್ತ್ರ ಮುಗಿಸಿದ್ರು. ಹಾಗೆ ನಾವು ಬಂದಮೇಲೆ ನಮಗೂ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ರು. ಅಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಹಾಗೂ ಬಾಣಂತಿ ಹೊರಗಡೆಯಿಂದ ಬಂದಾಗ ಆರತಿ ಮಾಡಿ ಈ ರೀತಿ ದೃಷ್ಟಿ ತೆಗೆದು ಒಳಗಡೆ ಕರ್ಕೊತಾರೆ.
ಇವತ್ತು ನಮ್ಮ ಮನೆಯಲ್ಲಿ ಹೆಣ್ಣವ್ರು ಬಂದ್ಬಿಟ್ಟು ದೀಪಶಾಸ್ತ್ರ ಮಾಡಿದ್ದಾರೆ. ಹೀಗೆ ನೋಡಿ ಮಾಡೋದು, ಒಂದು ಹಣತೆ ಇಟ್ಟು ಅದರೊಳಗಡೆ ಕಾಯಿನ್ ಹಾಕ್ಬಿಟ್ಟು ದೀಪ ಹಚ್ಚಿ ಮಾಡ್ತಾರೆ. ಇದೇ ದೀಪದ ಶಾಸ್ತ್ರ.
Birthday ಅರೇಂಜ್ಮೆಂಟ್ಸು, ಡೆಕೋರೇಷನ್ನು ಎಲ್ಲ ಆಗಿತ್ತು.
ಏನಿಲ್ಲ ಬಾರಪ್ಪ, ಇಷ್ಟೇ ಕಲ್ತಿದ್ದಾರೆ ಅಂತ ಅದೇನು ವಿದ್ಯೆನ ದೊಡ್ಡದು? ಕಲಿಯೋವರೆಗೂ ಅದು ಬ್ರಹ್ಮವಿದ್ಯೆನ ಕಲ್ತ ಮೇಲೆ ಕೋತಿ ವಿದ್ಯೆ ಆಗೋದು ಅದು.
ನಮ್ಮ ಮನೆಯವರು ಬರ್ತಿದ್ದ ಹಾಗೆ ಅಡುಗೆ ಮನೆ ಕಡೆ ಬಂದಿದ್ದಾರೆ. ಯಾಕಂದರೆ ಎಷ್ಟಾಗಿದೆ ಹೇಗಾಗಿದೆ ಎಲ್ಲ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋದಕ್ಕೆ.
ಹಪ್ಳ, ಇದು ಕಾಬೂಲ್ ಕಡಲೆ, ವೈಟ್ ರೈಸ್,
ಕಾಬೂಲ್ ಕಾಬೂಲ್ ಅದಕ್ಕೆ ಇದಾಕ್ಬೇಕಾಯ್ತು ನೀವು, ಅದು ಸೌತೆಕಾಯಿ.
ಪನ್ನೀರ್ ಮಸಾಲಾನಾ,
ಅದೇನೇ ಕಾಬೂಲ್ಗೆನೆ.
ಸಾಂಬಾರ, ರಸಮ, ಸಾಂಬಾರು, ಒಬ್ಬಟ್ಟು, ಕಾಯಿ ಒಬ್ಬಟ್ಟ ಇದು,
ಪಲಾವಾ?
ಪಲಾವ್, ಮೊಸರು ಬಜ್ಜಿ, ರುಮಾಲ್ ರೊಟ್ಟಿ ಮಾಡ್ತಾ ಇದ್ದೀರಾ?
ಅಡುಗೆ ಎಲ್ಲ ಏನೋ ರೆಡಿಯಾಗಿತ್ತು. ಒಂದು ಸ್ವೀಟ್ ಕೂಡ ರಾತ್ರಿನೇ ಮಾಡಿ ಇಟ್ಟಿದ್ರು. ನೆಂಟರಿಷ್ಟರೆಲ್ಲ ಬಂದಿದ್ದರು. ಆದರೆ ಒಂದು ಸಮಸ್ಯೆ ಏನಂದರೆ ಕೇಕ್ ಆರ್ಡ್ರು ಕೊಟ್ಟಿದ್ದು ಇನ್ನೂ ಬಂದಿರಲಿಲ್ಲ. ಯಾಕಂದರೆ ನನ್ನ ತಮ್ಮ ಆರ್ಡ್ರು ಕೊಟ್ಟಾಗ ಅವರು ಅದೇ ರೀತಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಮೂಮೆಂಟಿಗೆ ಮಾಡಿಕೊಡ್ಲಿಲ್ವಂತೆ. ಅಂದರೆ ಬೇರೆ ಡಿಸೈನ್ ಮಾಡಿಟ್ಟಿದ್ರಂತೆ. ಇವನಿಗೆ ಕೋಪ ಬಂದು ಅದನ್ನು ತಗೊಳ್ಳದೆ ಬೇರೆ ಕಡೆ ಹೋಗಿ ಮಾಡಿಸ್ಕೊಬರೋದಕ್ಕೆ ಲೇಟಾಗಿತ್ತು. ಅಂದರೆ ಸ್ವಲ್ಪ ಲೇಟಾಗಿತ್ತು, ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ನನ್ನ ಸೊಸೆಗಂತೂ ಖುಷಿನೋ ಖುಷಿ. ನನ್ನ ಮಗಳು ಡ್ಯಾನ್ಸ್ ಹೇಳ್ಕೊಂಡು ಕೊಡ್ತಾ ಇದ್ದಾಳೆ, ಇಲ್ಲ ಅವಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಬಂದಿರೋರೆಲ್ಲ ಮಕ್ಕಳು ಡ್ಯಾನ್ಸ್ ಅಂದರೆ ಇಷ್ಟ ಅಲ್ವಾ, ಅವಳು ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವರು ಎಲ್ಲ ನೋಡ್ತಾ ಎಂಜಾಯ್ ಮಾಡ್ತಾಯಿದ್ರು. ಅವಳಿಗಂತೂ ಈ ಥರ ಡ್ರೆಸ್ಸು ಮೇಕಪ್ಪು ಅಂದರೆ ತುಂಬ ಇಷ್ಟ. ನನ್ನ ಮಗಳಿಗೆ ಆಪೋಸಿಟ್ ಅವಳು. ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಜನ ಎಲ್ಲ ಬಂದಿದ್ರಲ್ಲ, ನನಗೆ ಒಳಗಡೆ ಇರೋಕ್ಕಾಗ್ತಾಯಿಲ್ಲ. ಆದರೆ ನಾನು ಹೊರಗಡೆ ಅವಾಗವಾಗ ಬರೋ ಹಾಗಿಲ್ಲ, ಮಗು ಹತ್ರನೇ ಇರಬೇಕು. ಬರೋದು, ನೋಡ್ಕೊಳ್ಳೋದು, ಹೋಗೋದು ಹೀಗೆ ಮಾಡ್ತಾಯಿದ್ದೆ. ಜನ ಜಾಸ್ತಿ ಆಗ್ತಾ ಆಗ್ತಾ ನನ್ನ ಸೊಸೆ ಮೀಟ್ರ್ ಆಫ್ ಆಗಿದೆ. ಅವಳು ಹಾಗೆ ಜನಗಳು ಬರ್ತಿದ್ದಂಗೆ ಸೈಲೆಂಟ್ ಆಗಿಬಿಡ್ತಾಳೆ. ಈಗ ಕೇಕ್ ಬಂತು. ಕೇಕು ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಹಾಗಾಗಿ ಬೇಗ ಬೇಗ ಕಟ್ ಮಾಡ್ಸೋಣ ಅಂತ ಅರೇಂಜ್ ಮಾಡ್ಕೊತಾ ಇದ್ದಾರೆ. ಏನು ಜೋಕ್ ಅಂದರೆ, ನಮ್ಮಣ್ಣ ನೀನು ಬರ್ದಿದ್ರೆ ನಾನು ಬರ್ತಡೇನೇ ಮಾಡಲ್ಲ ಅಂತ ಹೇಳ್ತಾ ಇದ್ದ. ಬಟ್ ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ನಾನು ಬಂದಿದ್ದೀನ ಅಲ್ಲಿ ನಿಂತ್ಕೊಂಡಿದ್ದೀನ ಅಂತ ನೋಡೇ ಇಲ್ಲ. ಅಂದರೆ ನಾನು ಒಳಗಡೆ ಇದ್ದೆ, ನನಗೆ ಅವ್ರು ಕೇಕ್ ಕಟ್ ಮಾಡಿಸಿದ್ದು ಗೊತ್ತಾಗಲೇ ಇಲ್ಲ. ಆಮೇಲೆ ಬಂದೆ, ಅಷ್ಟರಲ್ಲಿ ಕೇಕ್ ಕಟ್ ಮಾಡಿದ್ದೆಲ್ಲ ಆಗೋಗಿತ್ತು. ನಾನು ಪಾಪು ಹತ್ರ ಇರ್ತೀನಲ್ವಾ, ಅರ್ಜೆಂಟಾಗಿ ಬರೋದಕ್ಕೂ ಆಗಲ್ಲ ಆಚೆ. ಸೆಲೆಬ್ರೇಷನ್ ಮಾಡಿದ್ದಂತೂ ಕೇಳಿಸ್ತು, ಆದರೆ ಆ ಟೈಮಿಗೆ ಕರೆಕ್ಟಾಗಿ ಬರೋಕ್ಕಾಗಲಿಲ್ಲ. ಅದೆಲ್ಲ ಮುಗಿದ ಮೇಲೆ ಬಂದೆ ನಾನು. ಅವ್ರಿಗೆ ಅದೆಲ್ಲ ಗೊತ್ತೇ ಆಗಿರಲ್ಲ. ಈ ವಿಡಿಯೋ ನೋಡಬೇಕಾದ್ರೆ ಅನ್ಕೊತಾರೆ ಅವರು, ಹೌದಲ್ವಾ ಅವಳನ್ನ ಕರೆದೇ ಇಲ್ಲ ನಾವು ಅಂತ.
ಕುತ್ಕೊಂತಾರೆ. ಬ್ಲಾಸ್ಟ್ ಮಾಡಲ್ವಾ ನೀನು?
ನನಗೆ ಕ್ಯಾಪ್ ಹಾಕೋಣ, ಅಮ್ಮ ಬೈಯುತ್ತೆ ನಂಗೆ.
ನನ್ನ ಮಗಳು ಡ್ರಾಮಾ ನೋಡಿ, ಬರ್ತಡೇ ಕ್ಯಾಪ್ ಹಾಕ್ಕೊಂಡ್ರೆ ನಾನು ಬೈತೀನಂತೆ. ಅವಳಿಗೆ ಇಷ್ಟ ಇಲ್ಲ, ಹೇಗಿದ್ರು ನಾನು ಅಲ್ಲಿಲ್ವಲ್ಲ, ಅದಕ್ಕೆ ಅವ್ರ ಅಪ್ಪಂಗೆ ಹೇಳ್ತಾ ಇದ್ದಾಳೆ ಹಾಗಂತ. ಆದರೂ ನಾನು ಮಧ್ಯೆ ಮಧ್ಯೆ ಒಂದೊಂದು ಸರಿ ಬಂದಿರೋರ್ನೆಲ್ಲ ಮಾತಾಡಿಸ್ಕೊಂಡು ಒಳಗಡೆ ಹೋಗ್ತಾಯಿದ್ದೆ. ನಮ್ಮೂರವರೆಲ್ಲ ಬಂದಿದ್ದರು, ಎಲ್ಲರನ್ನೂ ನೋಡಿ ಮಾತಾಡಿಸಿ ತುಂಬ ದಿನ ಆಗಿತ್ತು. ಹಾಗೆ ನೆಂಟರು ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ನಾನು ಮಧ್ಯೆ ಮಧ್ಯೆ ಯಾವಾಗಾದರೂ ಒಂದು 10-10 ನಿಮಿಷಕ್ಕೆ ನನ್ನ ಮಗ ಮಲಗಿದಾಗ ಬಂದು ಬಂದು ಮಾತಾಡ್ಸ್ಕೊಂಡು ಹೋಗ್ತಾಯಿದ್ದೆ. ಆದರೆ ಸೆಲೆಬ್ರೇಷನ್ಗೆ ಕರೆಕ್ಟಾಗಿ ಬರೋಕ್ಕೆ ಆಗಲಿಲ್ಲ ನನಗೆ. ನನಗೊಂದು ಸ್ವಲ್ಪ ಬೇಜಾರಾಯಿತು ಆವಾಗ. ಆದರೂ ಪರವಾಗಿಲ್ಲ, ಏನು ಮಾಡೋದಕ್ಕಾಗಲ್ಲ ಈ ಟೈಮ್ನಲ್ಲಿ. ಚಿಕ್ಕ ಮಗು ಹಾಗೆ ಬಿಟ್ಬಿಟ್ಟು ಬರೋದಕ್ಕಾಗಲ್ಲ. ಅದು ಎದ್ದಿದ್ದಾಗ ಅಳ್ತಾ ಇದ್ದಾಗ ಅದನ್ನು ಸಮಾಧಾನ ಮಾಡೋದಿರುತ್ತಲ್ವ.
ಇಲ್ಲ, ಅದು ಬರಲ್ಲ ಅನ್ಸುತ್ತೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್. ಇಲ್ಲ ನೋಡಿ, ಇಲ್ಲ ನೋಡಿ ಪುಟ್ಟ, ಇಲ್ಲ ನೋಡು ಚಿನ್ನಿ, ಇಲ್ಲ ನೋಡಿ, ಇಲ್ಲ ನೋಡು, ಇಲ್ಲ ನೋಡಿ, ಮುಂದೆ ನೋಡಿ, ಹಾಗೆ ಇರಿ, ಹಾಗೆ ಇರಿ.
Birthday ಸೆಲೆಬ್ರೇಷನ್ನು ಊಟ ಎಲ್ಲ ಚೆನ್ನಾಗಾಯಿತು. ನನ್ನ ಸೊಸೆ ಅಂತೂ ಒಳ್ಳೆ ಮಾಡೆಲ್ ಥರ ಪೋಸ್ ಕೊಡ್ತಾಳೆ ಫೋಟೋಸ್ಗೆಲ್ಲ. ಅವಳಿಗೆ ಫೋಟೋಸ್ ಅಂದರೂ ಅಷ್ಟೇ ಅಷ್ಟೇ ಇಷ್ಟ. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದಾಯಿತು. ನಾನು ಜಾಸ್ತಿ ಫೋಟೋಸ್ಗೆ ಬರೋದಕ್ಕಾಗಲಿಲ್ಲ. ಹಾಗಾಗಿ ನನ್ನ ಸೆಲ್ಫೀಸ್ನ ನಮ್ಮ ಅಣ್ಣನ ಜೊತೆ, ನನ್ನ ತಮ್ಮನ ಜೊತೆ ಸೆಲ್ಫೀಸ್ ತೊಗೊಂಡಿದ್ದು, ಆಮೇಲೆ ನಮ್ಮ ಫ್ಯಾಮಿಲಿ ಫೋಟೋಸು ಅಷ್ಟೇ ನಾವು ತೊಗೊಳಕ್ಕಾಗಿದ್ದು.
ಇನ್ನು ನಮ್ಮ ಭುವಿತಾ ಅಂತೂ ಹಾಡು ಹೇಳೋದು ಅಷ್ಟೇ, ಪಾಪ ಹುಷಾರಿಲ್ಲ ಅವಳಿಗೆ, ಆದರೂ ಮೈಕ್ ಇಟ್ಕೊಂಡೆಲ್ಲ ಹಾಡು ಹೇಳುತ್ತೆ.
ಭೂಮಿಗೆ ಬಂದ ಮೊದಲನೇ ಕಂದ ಅರುದನೆಯಿಂದ.
ಮಧ್ಯೆ ಮಧ್ಯೆ ಕೆಮ್ಮು ಬೇರೆ ಅದಕ್ಕೆ. ಆದರೆ ಇದೆಲ್ಲ ನಮ್ಮ ಮುಂದೆ ಆ್ಯಕ್ಟಿವಿಟಿ ಅಷ್ಟೇನೆ. ಯಾರಾದರೂ ಜನಗಳಿದ್ದರೆ ಅವಳು ಬಾಯಿಗೆ ಜಿಪ್ ಹಾಕೊಂಡ್ಬಿಡ್ತಾಳೆ. ಲಾಸ್ಟಿಗೆ ನಮ್ಮ ಮನೆಯವರು, ನಮ್ಮಪ್ಪ, ನಮ್ಮ ಮಾವ, ನಮ್ಮ ಅಕ್ಕಂದರು, ನನ್ನ ತಂಗಿ, ನನ್ನ ತಮ್ಮ ಇಷ್ಟೇ ಜನ ಊಟ ಕೂತಿದ್ರು. ನಾನು ಅವಾಗಷ್ಟೇ ವಿಡಿಯೋ ಮಾಡ್ಕೊಳಕ್ಕಾಗಿದ್ದು, ಇಷ್ಟರಲ್ಲೆಲ್ಲ ಊಟ ಆಗೋಗ್ಬಿಟ್ಟಿತ್ತು. ಹಾಗೆ ನಾವು ಫಂಕ್ಷನೆಲ್ಲ ಮುಗಿಸ್ಕೊಂಡು ಬೆಂಗಳೂರು ಕಡೆ ಹೊರಟ್ವಿ. ಇವತ್ತಿನ ಲಾಗ್ ಇದಾಗಿತ್ತು. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.